ಫೈವ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇಂಥ ಇಂಥ ವಿಚಾರಗಳಲ್ಲಿ ಸರ್, ಈಗ ಮೇಯ್ನಾಗಿ darshan ಮೇಲೆ ಮಾಡಿರ್ತಕ್ಕಂಥ ಹನ್ನೊಂದು ಸೆಕ್ಷನ್ಗಳ ಅಡಿಯಲ್ಲಿ ಆರೋಪ ಮಾಡಲಾಗಿದೆ darshan ಮೇಲೆ. ಪ್ರಮುಖವಾಗಿರ್ತಕ್ಕಂಥ ಮೂರು, ಕೊಲೆ ಮಾಡೋ ಉದ್ದೇಶದಿಂದ ಅಪಹರಣ ಮಾಡಿರೋದು, ಕಿಡ್ನ್ಯಾಪ್ ಮಾಡಿರೋದು ಭಾಗ ಒಂದು. ಕೊಲೆ ಮಾಡೋ ಉದ್ದೇಶದಿಂದನೇ ಅವನನ್ನು ಕೊಲೆ ಮಾಡಿದ್ದು. ಏನೋ ಆಕ್ಸಿಡೆಂಟಲ್ಲಿ ಏನೋ ಆಗ್ಬಿಡ್ತು, ಒಂದು ಏಟು ಹೊಡೆದೆ ಸ್ವಾಮಿ, ನನಗೆ ಅವ್ನು ಸಾಯ್ತಾನೆ ಅಂತಲೇ ಗೊತ್ತಿರಲಿಲ್ಲ, ಅವನಿಗೇನೋ ಕಾಯಿಲೆ ಇತ್ತೇನೋ ಸತ್ತೋಗ್ಬಿಟ್ಟ, ಇದಲ್ಲ. ಈ ಪೂರ್ತಿ ಪರ್ಪಸ್ ಇತ್ತು, ನಿನ್ನ ಮೋಟೋನೇ ಅದಾಗಿತ್ತು, ಕರೆಸಿ ಸಾಯಿಸ್ಬೇಕಾಗಿತ್ತು ಅವನ್ನ ನೀನು ಅಂತ ನೀನು ಮೊದಲೇ ಗುರಿ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನೊಂದು one twenty section one twenty B criminal conspiracy, ಅಪರಾಧಿಕ ಒಳಸಂಚು ಅದು ಬರ್ತವೆ.
Conspiracy
ಇನ್ನೊಂದು ಗಂಭೀರವಾಗಿರ್ತಕ್ಕಂಥದ್ದು ಸಾಕ್ಷ್ಯನಾಶ, ಡೆಡ್ ಬಾಡಿನೆಲ್ಲೋ ಡಿಸ್ಪೋಸ್ ಮಾಡಿಬಿಡಿ, ಇದನ್ನು ಯಾರನ್ನೋ ತೊಗೊಂಡೋಗಿ ಅಲ್ಲಿ ಹಾಕ್ಬಿಡಿ, ಇನ್ಯಾರೋ ಮೂರ್ನಾಲ್ಕು ಜನ ತಲೆ ಮಾಸ್ತವ್ರು ತಂದು ನಾವೇ ಸಾಯಿಸಿದ್ದು, ಹಣಕಾಸಿನ ಗಲಾಟೆ ಇತ್ತು ಅಂತ ಹೇಳಿಬಿಡಿ ಅಂತ ಹೇಳಿ.
two not one surrender ಮಾಡಿ.
ಹನ್ನೊಂದು ಸೆಕ್ಷನ್ಗಳಲ್ಲಿ ಈ ಮೂರು ಸೆಕ್ಷನ್ ಪ್ರೂವ್ ಆಗಿಬಿಟ್ರೇ ಜೀವಾವಧಿ ಅಂತ ಹೇಳಿ ಕಾನೂನು ಹೇಳ್ತಾ ಇದೆ ಸರ್, ಕಾನೂನು ಹೇಳ್ತಾ ಇದೆ.
ಅಲ್ಲ, ಕ್ಯಾಪಿಟಲ್ ಪನಿಷ್ಮೆಂಟೇ ಇದೆ. For your information, ಕ್ಯಾಪಿಟಲ್ ಪನಿಷ್ಮೆಂಟ್ ಅಂದ್ರೆ ಏನಂತ ಗೊತ್ತಲ್ಲ ತಮಗೆ, ಮರಣದಂಡನೆಯಿಂದ ಸ್ಟಾರ್ಟ್ ಆಗುತ್ತಿದ್ದು.
Okay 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 ಹಾಂ ಹ್ಞೂ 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 ಕರೆಕ್ಟ್, ಮರಣದಂಡನೆ ಅದೇ ಕ್ಯಾಪಿಟಲ್ ಟಾಪ್ ಅದು.
ಆ ಪನಿಷ್ಮೆಂಟ್ ಸ್ಟಾರ್ಟ್ ಅಲ್ಲಿಂದ, ಈ ಮ- ಈ ತ್ರೀ not two ಅಲ್ಲಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಸ್ಪೆಷಲ್ ಪ್ರಕರಣ ಅಂತ ಆದಾಗ ವಿಶೇಷ ಪ್ರಕರಣಗಳಂತ ಇವೆಲ್ಲ ಎಲ್ಲವೂ ಮರ್ಡರ್ ಆಗ್ತವೆ.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಗಂಡ ಹೆಂಡತಿ ಸಾಯಿಸಿದ್ದ, ಹೆಂಡತಿ ಗಂಡನ ಸಾಯಿಸ್ದ, ಅಣ್ಣ ತಮ್ಮನ ಸಾಯಿಸ್ದ, ಇದು ಇದೆಲ್ಲವೂ ಸಾಮಾನ್ಯ ಕೊಲೆಗಳ ಥರ ಇವು.
ಹ್ಞೂ ಫ್ಯಾಮಿಲಿ ಡಿಸ್ಪ್ಯೂಟ್ಸು, property disputes. ಓಕೆ
ಇದು ಜನರಲ್ಲಾಗಿ ಏನೋ ಆಗೋಕ್ಕೋಗಿ ಏನೋ ಆಗೋಗ್ಬಿಟ್ಟು ಅವನು ಕೋಪಕ್ಕೋಗಿ ಸಾಯಿಸ್ತಿರೋದು ಇವೆಲ್ಲ ನಡೀತದೆ.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಆರ್ಗನೈಸ್ಡ್ ಆಗಿ ಒಂದು ಸಣ್ಣ ವಿಚಾರನ ದೊಡ್ಡ ವಿಚಾರನ ಪ್ರಶ್ನೆ ಅಲ್ಲ, ಅದು ಒಂದು ಹೆಣ್ಣಿನ ವಿಚಾರ.
ಹ್ಞೂ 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 ಹ್ಞೂ
ಇಲ್ಲಿ ನಮ್ಮಲ್ಲಿ ಏನೇ ಪ್ರಾಬ್ಲಮ್ ಆಗೋದು ಮೂರಕ್ಕೆ ಹೆಣ್ಣು ಒಂದು ಮಣ್ಣು.
ಹ್ಞೂ
ಇಲ್ಲಿ ಹೆಣ್ಣಿನ ವಿಚಾರಕ್ಕೆ ಆ ಹೆಣ್ಣಿನ ಸ್ಯಾಟಿಸ್ಫೈ ಮಾಡೋಕ್ಕೋಸ್ಕರ ಈತ ಕೊಟ್ಟ ಒಂದು ಸಣ್ಣ ಇನ್ಸ್ಟ್ರಕ್ಷನ್ನು, ಅವನ್ನ ಕರ್ಕೊಂಬರ್ರು ಅಂತ.
ಹ್ಞೂ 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 ಹ್ಞೂ
ಆ ಕರ್ಕೊಂಬರ್ರು ಅನ್ನೋದು ಇದೆಯಲ್ಲ, ಅದೇ ಸ್ಟಾರ್ಟ್ ಪಾಯಿಂಟು ಕಿಡ್ನ್ಯಾಪ್ಗೆ.
ಓಕೆ ಮುಳುವು. ಹ್ಞೂ ಹ್ಞೂ ಹ್ಞೂ
ಅವನಿಗೆ ಹಗ್ಗ ಕಟ್ಕೊಂಡು ಎಳ್ಕೊಂಬಂದ್ರು, ಚೀಲ ತುಂಬ್ಕೊಂಬಂದ್ರು
ಕರ್ಕೊಂಬಂದ್ರು ಅಂದರೆ ಬುದ್ಧಿ ಮಾತು ಹೇಳೋಕ್ಕೆ, ಒಂದೆರಡು ಬುದ್ಧಿ ಮಾತು ಹೇಳೋಣ.
ಅಂತ ನಿಮ್ಮ ಅಭಿಪ್ರಾಯದಲ್ಲಿ ಪ್ರಶ್ನೆ ಆದ್ರೂ ಇನ್ವೆಸ್ಟಿಗೇಷನ್ ಏನು ಹೇಳುತ್ತೆ ಅಂತಂದರೆ, ನೀವು ಅಲ್ಲಿಂದ ಕರ್ಕೊಂಬಂದು ಕೊನೆಗೆ ಒಂದು ಡೆತ್ ಕಾಣುತ್ತಲ್ಲ, ಸೊ ಇದ್ರದ್ದು ಅಲ್ಲಿಗೆ ಲಿಂಕ್ ತೋರಿಸುತ್ತೆ, ನೀವು ಅದಕ್ಕೋಸ್ಕರನೇ ಕರ್ಕೊಂಬಂದ್ರಿ ಅಂತ.
ಶೆಡ್ಡು ಸಾವಿಗೆನೆ ಅದು ಅದೊಂದು ಲಾಸ್ಟ್ ಜರ್ನಿ ಒಂದು ಅಂತ.
ನೀವು ನೀವು ಸುಮ್ಮನೆ ನೀವು ಹೇಳ್ಕೊಂತ ಇದ್ದೀರಾ, ನಾವು ಅವ್ನು ಕರೆದು ಬುದ್ಧಿ ಹೇಳ್ಬಿಟ್ಟು ಕಳ್ಸ ಕರ್ಸ್ಕೊಂಬಂದು ಅಂತ.
ಹ್ಞೂ ಹಿಂಗೆಲ್ಲ ಮಾಡಬೇಡಪ್ಪ, ಮೆಸೇಜ್ ಕಳಿಸ್ಬೇಡ ಹಿಂಗೆ ಅಂತ.
ಆದರೆ ಅವನಿಗೇನೋ ಒಡೆದು ಇಲ್ಲಿ ಒಂದು ಸ್ವಲ್ಪ ಒಡೆದು ಏನೋ ಮಾಡಿ ಒಂದಷ್ಟು ದುಡ್ಡು ಕೊಟ್ಟು ಕಳಿಸ್ಬಿಟ್ಟಿದ್ರು ಅಂದ್ಕೊಳ್ಳಿ.
ಹ್ಞೂ
ಫಾರ್ ಒಂದು ಸಿಂಪಲಾಗಿ ಹೇಳ್ತೀನಿ, ಲಾಜಿಕ್ ಪಾಯಿಂಟ್.
ಓಕೆ ಹ್ಞೂ
ಇವನು ಇಲ್ಲಿಂದ ಬಸ್ ಹತ್ತು ಊರಿಗೆ ಹೋಗ್ತಾನೆ, ಊರಿಗೆ ಹೋದ್ಮೇಲೆ ಸತ್ತೋಗ್ತಾನೆ ಅಂದ್ಕೊಳ್ಳಿ.
ಹ್ಞೂ
ಅದು ಮರ್ಡರ್ ಕೇಸೇ.
ಓಕೆ.
ಆದರೆ ಅವ್ರಿಗೆ ಸಾಯಿಸ್ಬೇಕಂತ ಉದ್ದೇಶ ಇರಲಿಲ್ಲ ಅಂತ ಪ್ರಶ್ನೆ ಆಗುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಅವನಿಗೆ ಅಷ್ಟೇ ಏನೋ ಒಂದಷ್ಟು ಬಿಗಿದು ಕಳಿಸಿ ಭಯ ಮಾಡಿ ಕಳಿಸ್ಬಿಟ್ರು ಅಂತ.
ಊಟಕ್ಕೆ ತಿಂಡಿಗೆ ಬಸ್ ಚಾರ್ಜ್ಗೆ ದುಡ್ಡು ಕೊಟ್ಬಿಟ್ಟು ಕಳಿಸಿದ್ರು. ಹ್ಞೂ
ಅದು ಒಳಗಡೆ ಏನಾಗಿತ್ತು ಅನ್ನೋದು ಇವ್ರಿಗೂ ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ.
ಹ್ಞೂ
ಅಲ್ಲಿ ಹೋದ್ಮೇಲೆ ಅಲ್ಲಿ ಸತ್ತೋಗ್ತಾನೆ.
ಹ್ಞೂ
ಆವಾಗ ನೀವು ಇದು ಎಕ್ಸಮ್ಷನ್ ಕೇಳೋಕ್ಕೆ ಅವಕಾಶ ಇರುತ್ತೆ.
ಹ್ಞೂ
ಆದರೆ ನೀವು ಇಲ್ಲೇ ಅವ್ನು ಸತ್ತೋಗ್ತಾನಲ್ಲ, ಇಲ್ಲೇ ನೀವು ಅದನ್ನು ಮರೆಮಾಚಕ್ಕೆ ಹೋಗ್ತಿರಲ್ಲ.
ಓಕೆ. ಹ್ಞೂ
ಸೊ ನೀವೇನು ಮೂರು ಸೆಕ್ಷನ್ ಹೇಳ್ತಿರಲ್ಲ, ಆ ಮೂರಕ್ಕೂ ಆ ಎವಿಡೆನ್ಸ್ ಅಷ್ಟು ಸ್ಟ್ರಾಂಗಾಗಿ ಇಲ್ಲೇ ಸಿಕ್ಬಿಡ್ತಲ್ಲ.
ಹ್ಞೂ ಕಿಡ್ನ್ಯಾಪ್ ಸರಿ ಸರ್, ನಾನು ಆ ಸ್ಪಾಟ್ಗೆ ಎಂಟ್ರಿ ಆಗುವ ಮೊದಲೇ ಹತ್ತನ್ನೊಂದು ಜನ ಅಲ್ಲಿದ್ದರು, ಏನೋ ಸಿಟ್ಟಿಗೆ ಅವರು ನಾಲ್ಕೇಟು ಹೊಡೆದ್ಬಿಟ್ಟಿದ್ದಾರೆ.
ಯಾರು ಯಾರು ಅವ್ರು ಯಾರಿಗೋಸ್ಕರ ಹೊಡೆದಿದ್ದು?
ಕ್ಲೈಮ್ಯಾಕ್ಸಲ್ಲಿ ನಾನು ಎಂಟ್ರಿ ಆದೆ, ನನ್ನ ಮೇಲೆ ಬಂದು ಹೊಡೆದು.
ನಿನ್ನ ಇನ್ಸ್ಟ್ರಕ್ಷನ್ ಮೇಲೆ ಕರ್ಕೊಂಬಂದ ಮೇಲೆ ನಿನ್ನ ಇನ್ಸ್ಟ್ರಕ್ಷನ್
ಅಲ್ಲ ಸರ್, ಈಗ ಲೋಕೇಶ್ವರ್ ಅವ್ರು ಯಾರಿಗೋ ಕರ್ಕೊಂಬನ್ರಪ್ಪ ಅವನು ಅಂತ ಹೇಳ್ತಾರೆ, ನಾಲ್ಕೈದು ಜನ ಸೇರಿಸಿ ಹೊಡೆದ್ಬಿಟ್ಟು ಲೋಕೇಶ್ವರ್ ಅವರು ಸಾಯಿಸಕ್ಕೆ ಕರ್ಕೊಂಬಂದಿದ್ರು ಅಂತ ಅರ್ಥ ಮಾಡ್ಕೋಬೇಕಾ ನಾವು ಅದನ್ನು?
ಅದರಲ್ಲಿದ್ದ ಅದರಲ್ಲಿದ್ದಂಥವ್ರ ಆ ಬಿಹೇವಿಯರ್ ಏನಿತ್ತು ಅಂತ ನಿಮ್ಗೆ ಗೊತ್ತಲ್ಲ.
ಹ್ಞೂ
ಅವರೆಲ್ಲ
ಕರೆಂಟ್ ಶಾಕಿಂದ ಎಲ್ಲ ಆಗಿದೆ ಅಂತ ಮಾಹಿತಿ ಹೊಡೆದಿದ್ದ.
ಆ ಥರದ್ದು ಆ್ಯಕ್ಟಿವಿಟಿ ಅಲ್ಲಿ ನಡೀತಿತ್ತು ಅಂದರೆ ಆ ಶೆಡ್ಡಿನ ಪರಿಸ್ಥಿತಿ ಏನಿತ್ತು, ಇತಿಹಾಸ ಅಂತ ಇದೆಯಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಅಲ್ಲಿ ಇದೇ ಡೀಲ್ ಸೆಟ್ಲ್ಮೆಂಟು ಇನ್ನೊಂದು ಮತ್ತೊಂದು ಮಾಡೋಕ್ಕೆ
ಪಕ್ಕದ ಮೆಡಿಕಲ್ ಸ್ಟೋರಿಂದ ಪೇನ್ ಕಿಲ್ಲರ್ ಮಾತ್ರೆಗಳು.
ಅದನ್ನೇ ಅದಕ್ಕೆ ಇಟ್ಕೊಂಡು ಶೆಡ್ ಅದು. ಆ ಶೆಡ್ ಇದ್ದಿದ್ದೇ ಈ ಥರದ್ದು ವಿಚಾರಗಳಲ್ಲಿ ಸೆಟ್ಲ್ಮೆಂಟ್, ಯಾರು ದುಡ್ಡು ಕಾಸು ಕೊಡದವರು, ನ್ಯಾಯ ಲ್ಯಾಂಡ್ ಡಿಸ್ಪ್ಯೂಟ್ ಅವರು ಅಲ್ಲಿ ಕೂತ್ಕೊಂಡು ಮಾಡೋಕ್ಕೆ ಆ ಶೆಡ್ಡು. ಆ ಶೆಡ್ಗೂ ಇತಿಹಾಸ ಇದೆ.
ಸರ್ ಲೀಗಲಿ ಪ್ರೂವ್ ಆಗಬೇಕಲ್ಲ ಸರ್. ಶೆಡ್ ಬಗ್ಗೆ ಸಾವಿರ ಕತೆ ಹೇಳ್ತಾರೆ, ಕಾಂಪೌಂಡ್ ಒಳಗಡೆ ಕತೆಗಳು ಸಾವಿರ ಕತೆ ಹೇಳ್ತಾರೆ ಸರ್, ಹಿಂಗಂತೆ ಹಂಗಂತೆ ಅಂತ ಹೇಳ್ತಾರೆ.
ಆಗಿದೆ ಆಗಿದೆ ಅದೇ ಅಲ್ಲಿ ಸಿ ಸಿ ಟಿ ವಿಗಳಿದ್ದಾವೆ. ಇವರು ಬಂದಿದ್ದು ಹೋಗಿದ್ದು ಅವನಿಗೆ ಹೊಡೆದಿದ್ದು ಮಾಡಿದ್ದು ಎಲ್ಲದೂ ಸಿಕ್ಕಿದೆ, ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲ ಸಿಕ್ಕಿದೆ. ಆ ಗಾರ್ಡ್ಗಳು ಯಾರು ಅಲ್ಲಿ ಸೆಕ್ಯೂರಿಟಿ ಇದ್ದಾರೆ, ಅವರು ಇವ್ರು ಬಂದಿದ್ದು ಹೋಗಿದ್ದೆಲ್ಲ ಎವಿಡೆನ್ಸ್ ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಈ ಸರ್ಕಮ್ಸ್ಟೆನ್ಸಸ್ಸು ಪೂರ ಕ್ಲಿಯರಾಗಿ ಹೇಳ್ತು, ಅವ್ರನ್ನ ಎತ್ತಾಕೊಂಬಂದಿರೋದು, ಹೊಡೆದಿರೋದು ಎಲ್ಲ ನಿಜ ಅಂತ. ಮತ್ತೆ ಇಲ್ಲಿಂದ ತಗೊಂಡೋಗಿದ್ದು ಅಲ್ಲಿ ಅವರೇ ಒಪ್ಕೊಂತಾರೆ, ನಾವೇ ಹೊಡೆದು ತಂದು ಇಲ್ಲಿ ಹಾಕ್ಕೊಂಡಿದ್ದು ಅಂತ.
ಎಲ್ಲದಕ್ಕೂ ಏಟೂನೇ ಹೊಣೆನಾ ಇದರಲ್ಲಿ?
ಏಟು ಅಂದರೆ ಮೇನ್ ಸ್ಟಾ
ಎಲ್ಲ ವಿಚಾರಕ್ಕೂ ಏಟೂನೇ ಹೊಣೆ ಇಲ್ಲಿ.
ಎ ಒನ್ನು ಅಂತ ಸಪ್ರೇಟಾಗಿ ಕೊಟ್ಟಿದ್ದಾರೆ ನೋಡಿ ಒಬ್ರಿಗೆ, ಅವ್ರನ್ನ ಮೊದಲು ಹೊಣೆ ಮಾಡ್ತಾರೆ Pavithra gowda.
ಹ್ಞೂ Pavithra gowda.
ಎರಡನೇವರು ಎಕ್ಸಿಕ್ಯೂಷನ್ನು, ಅದು
ಹ್ಞೂ ಪ್ಲಾನಿಂಗ್ ಕಮಿಟಿ ಅದು, ಇದು ಎಕ್ಸಿಕ್ಯೂಷನ್ ಕಮಿಟಿ.
ಎಕ್ಸಿಕ್ಯೂಷನ್ ಕಮಿಟಿ, ಇವರೆಲ್ಲ ವರ್ಕಿಂಗ್ ಕಮಿಟಿ ವರ್ಕಿಂಗ್ ಕಮಿಟಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏಟುದು ಜವಾಬ್ದಾರಿ ಜಾಸ್ತಿ ಆಗ್ಬಿಡ್ತಿಲ್ಲಿ.
ಹ್ಞೂ.
ಮತ್ತು.